ಕಿಚನ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಉದುರುಗಡಬ ಮತ್ತು ಮಾವಿನಕಾಯಿ ಶಿಕರ್ಣಿನ ಹೆಂಗೆ ಮಾಡೋದಂತ ನೋಡೋಣ. ಈಗ ನಾನು ಉಪ್ಪಿಟ್ಟು ರವೆ ತೊಗೊಂಡಿನಿ. ಇವು ಉಪ್ಪಿಟ್ಟು ರವೆ, ಜವಿಗೋಧಿ ರವೆ. ಇವು ಎರಡು ಕಪ್ ರವೆ ತೊಗೊಂಡಿನಿ. ಈಗ ಮೂರು ಮಾವಿನಕಾಯಿ ತೊಗೊಂಡಿನಿ, ಉಪ್ಪು ಮತ್ತು ಬೆಲ್ಲ ತೊಗೊಂಡಿನಿ. ಈಗ ಸ್ಟೋವ್ ಆನ್ ಮಾಡಿ ಕಡಾಯಿ ಇಟ್ಕೊಂಡು ಕಡಾಯಿ ಇಟ್ಕೋತೀನಿ. ಆಮೇಲೆ ಎರಡು ಕಪ್ ರವೆಗೆ ಒಂದು ಕಪ್ ಒಂದು ಕಪ್ ನೀರು ಹಾಕ್ಕೋಬೇಕು. ಒಂದು ಕಪ್ ನೀರನ್ನ ಕುದಿಸ್ಕೋಬೇಕು ಇವನ್ನ. ಇವು ನೀರು ಕುದಿ ಬರಬೇಕೀಗ. ನೀರು ಕುದಿಯಾಕತ್ತಿಂದ ಇವು ನೀರು ಕುದಿಯಾಕತ್ತಿಂದ ಈ ರವೆ ಸ್ವಲ್ಪ ಅಗಲು ಮಾಡ್ಕೋಬೇಕು ಅದನ್ನು. ಅಂದ್ರೆ ನೀರು ಹಾಕ್ತೀವಲ್ಲ, ಅದು ಹೊರಗೆ ಹೋಗಬಾರ್ದು. ಅದಕ್ಕೆ ಈ ಎಲ್ಲ ನೀರನ್ನು ಅದಕ್ಕೆ ಹಾಕೊಳ್ಳೋಣ. ಈಗ ಇದು ಸುಡ್ತೈತಿ, ಅದಕ್ಕೆ ಚಮಚದಲ್ಲೇ ಸ್ವಲ್ಪ ಎಲ್ಲ ಕಲಸ್ಕೋಬೇಕು. ಇದನ್ನು ಚೆಂದಾಗೆ ಎಲ್ಲ ಕಲಸ್ಕೋಬೇಕು ಚಮಚದಲ್ಲೇ. ಇದಕ್ಕೆ ಒಂದೆರಡು ಸ್ಪೂನ ಒಂದೆರಡು ಚಮಚ ಎಣ್ಣೆ ಹಾಕ್ಕೊಂಡಿನಿ. ಎಣ್ಣೆ ಯಾಕೆ ಹಾಕೋಬೇಕಂತಂದ್ರೆ ಕಡಬ ಉದುರು ಆಗಬೇಕು, ಗಟ್ಟಿ ಆಗಬಾರ್ದತ್ತ ಎಣ್ಣೆ ಹಾಕ್ಕೋಬೇಕು. ಇದು ಈಗ ಕಡಾಯಿಗೆ ನೀರು ಹಾಕ್ಕೊಳ್ಳೋಣ. ಕಡುಬು ಕುದಿಸ್ಕೊಳಕ್ಕೆ ನೀರು ಹಾಕ್ಕೋಬೇಕು. ಒಂದು ಅರ್ಧಕ್ಕಿಂತ ಕಡಿಮೆ ನೀರು ಹಾಕ್ಕೋಬೇಕು. ಈಗ ಸಾನ್ಗೆ ಇಟ್ಕೊಂಡಿನಿ. ಈ ಸಾನ್ಗೆ ಮ್ಯಾಗ ಹಬೆ ಹಬೆ ಒಳಗೇ ಬೇಯಬೇಕಿದು ಉಗಿದ ಮ್ಯಾಗ. ಇದನ್ನು ಎಲ್ಲ ಎಣ್ಣೆ ಹಾಕಿವಲ್ಲ, ಇದನ್ನು ಚೆಂದಾಗಿ ಎಲ್ಲ ಕೂಡಿಸ್ಕೋಬೇಕ್ರಿ. ಇದನ್ನು ಚೆಂದಾಗಿ ಎಲ್ಲ ಕೂಡಿಸ್ಕೋಬೇಕು. ಇದನ್ನು ರವೆ ಚೆಂದಾಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಇದು ಉತ್ತರ ಕರ್ನಾಟಕದ ಕಡೆ ವಿಶೇಷವಾಗಿ ಮಾವಿನಕಾಯಿ ಸೀಸನ್ ಒಳಗೆ ಈ ಥರ ಕಡುಬು ಮಾಡ್ತೀವಿ ನಾವು.
ಹಿಂಗೆ ಚೆಂದಾಗಿ ಎಲ್ಲ ಕೂಡಿಸ್ಕೋಬೇಕು. ಇದನ್ನು ಕೂಡಿಸ್ಕೊಂಡು ಒಂದು ಸಲ ಹಿಂಗೆ ನಾದ್ಕೊಂಡಂಗೆ ಮಾಡಬೇಕೆಲ್ಲ, ಸ್ವಲ್ಪ ಉಂಡೆ ಆಗ್ಬೇಕು. ಈ ಥರ ಈ ಥರ ಉಂಡೆ ಆಗಬೇಕು. ಆಮೇಲೆ ಒಂದೊಂದಾಗಿ ಹೀಗೆ ಒಂದೊಂದಾಗಿ ಎಲ್ಲ ಇದೇ ಥರ ಮಾಡಿ ಇಟ್ಕೋಬೇಕು. ನೀರು ಸ್ವಲ್ಪ ಕುದಿಯೋವರೆಗೂ ಹೈ ಫ್ಲೇಮ್ನಲ್ಲಿ ಇಡಬೇಕು ಸ್ಟೋವ್ನ. ನೀರು ಕುದಿ ಬಂದ ತಕ್ಷಣ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೋಬೇಕು. ಅದನ್ನು ಮುಚ್ಕೋಬೇಕು. ಅದನ್ನು ಅಂದ್ರೆ ಹವೆ ಹೊರಗೆ ಹೋಗಬಾರ್ದು. ಒಂದು ಐದು ನಿಮಿಷ ಬೇಯಿಸ್ಬೇಕು. ಈಗ ಮಾವಿನಕಾಯಿ ಶಿಕರ್ಣಿ ಮಾಡೋಣ. ಈ ಬೆಲ್ಲ ತೊಗೊಂಡಿನಿ ನಾನು. ಒಬ್ಬೊಬ್ರು ಬೆಲ್ಲ ಇಷ್ಟಪಡ್ತಿರಂಗಿಲ್ಲ, ಅಂಥವ್ರು ಏನದ ಸಕ್ರೆನೂ ಹಾಕೋ ಹಾಕ್ಕೊಂಡ್ರೆ ನಡೀತದೆ. ನಮ್ಮ ಮನ್ಯಾಗ ನಾವು ಬೆಲ್ಲನೇ ಹಾಕಿ ಮಾಡ್ತೀವಿ. ಅದಕ್ಕೆ ಕಪ್ ಬೆಲ್ಲ ತೊಗೊಂಡಿನಿ. ಬೆಲ್ಲ ಹಾಕಿದ್ರೆ ಕಲರ್ ಚೇಂಜ್ ಆಗ್ತದೆ ಅಂಥೇಳಿ ಸಕ್ಕರೆ ಹಾಕ್ತಿರ್ತಾರೆ ಒಬ್ಬೊಬ್ಬರು. ಅದು ನಿಮ್ಮ ನೀವು ಇಷ್ಟಪಟ್ಟರೆ ಸಕ್ಕರೆನೇ ಹಾಕ್ಕೊಂಡ್ರೆ ನಡೀತದೆ. ಈಗ ಬೆಲ್ಲ ಹಾಕ್ಕೊಳಕತ್ತೀನಿ. ಒಂಚೂರು ಉಪ್ಪು ಹಾಕ್ಕೋಬೇಕು. ಉಪ್ಪು ಬೆಲ್ಲ ರುಚಿಗೆ ತಕ್ಕಷ್ಟು ಹಾಕ್ಕೋಬೇಕು ಸ್ವಲ್ಪ. ಆಮೇಲೆ ಈ ಮಾವಿನಕಾಯಿನ ಸ್ವಲ್ಪ ಮೆತ್ತಗೆ ಮಾಡ್ಕೋಬೇಕು ಅವನ್ನ. ಅಂದ್ರೆ ಬಿರುಸಿರ್ತಿರ್ತಾವೆ, ಹಣ್ಣಾಗಿರ್ತಾವೆ ಕರೆ, ಆದ್ರೆ ಸ್ವಲ್ಪ ಅದನ್ನು ಮೆತ್ತಗೆ ಮಾಡ್ಕೋಬೇಕೆಲ್ಲ. ಹಿಂಗೆ ಒತ್ತಿ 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 ಈ ಥರ ಎಲ್ಲ ಈ ಥರ ಮೆತ್ತಗೆ ಮಾಡ್ಕೋಬೇಕೆಲ್ಲ ಮಾವಿನಕಾಯಿನೂ. ಈಗ ಮೆತ್ತಗಾಗೈತಿ ಅದು ಮಾವಿನಕಾಯಿ. ಈಗ ಈ ತುಂಬ ಐತಲ್ಲ, ತುಂಬ ತೆಗೆದು ಬಿಡ್ಬೇಕು ಅದನ್ನು. ಅದು ಮಾವಿನಕಾಯಿ ಮೆತ್ತಗಾದ್ಮೇಲೆ ತುಂಬ ತಕ್ಕೋಬೇಕು. ಅದು ಮೇಲೆ ತುದಿ ಒಳಗೇನು ರಸ ಇರ್ತೈತಲ್ಲ ಅದನ್ನು ಹೊರಗೆ ಹಿಂಡ್ಕೋಬೇಕು ಸ್ವಲ್ಪ, ಆ ತುಂಬಿನ ರಸ ಎಲ್ಲ. ಆಮೇಲೆ ಬಾಂಡೆ ಒಳಗೆ ನಾವು ಹಿಂಡ್ಕೋಬೇಕಾಗ್ತದೆ. ಈ ಥರ ಸಾವಕಾಶ ಬ್ರಷ್ ಮಾಡಿ ಮಾಡಿ ಎಲ್ಲ ರಸನೂ ಹಿಂಡ್ಕೋಬೇಕು. ವಿಶೇಷವಾಗಿ ಇದನ್ನು ಶುಗರ್ ಇರೋರು, ಅದು ಭಾಳ ಸ್ವೀಟ್ ತಿಂತಿರಂಗಿಲ್ಲ ಅಂಥವ್ರು, ಇದು ಕಡ್ಬಿಗೇನು ನಾವು ಸ್ವೀಟ್ ಹಾಕಿರಂಗಿಲ್ಲ, ಹಾಗೆ ಕುದಿಯಾಕಿಟ್ಟಿರ್ತೀವಿ. ಸೀಕರ್ಣಿಗೆ ಅಷ್ಟೇ ಸ್ವೀಟ್ ಹಾಕಿರ್ತೀವಿ. ಶುಗರ್ ಇದ್ದವ್ರಿಗೆ ಸ್ವೀಟ್ ತಿಂದಂಗೂ ಆಗಿರ್ತೈತಿ, ಹೊಳ್ಳಿ ಸ್ವೀಟ್ ಕಡ್ಮೆನೂ ತಿಂದಂಗೆ ಆಗಿರ್ತೈತಿ. ಈ ಹೋಳ್ಗೆಗಾದ್ರೆ ನಾವು ಹೋಳ್ಗೆಗೂ ಹೂರ್ಣಕ್ಕೂ ಬೆಲ್ಲ ಹಾಕಿರ್ತೀವಿ, ಸೀಕರ್ಣಿಗೂ ಬೆಲ್ಲ ಹಾಕಿರ್ತೀವಿ. ಹಿಂಗಾಗಿ ಶುಗರ್ ಇದ್ದವ್ರಿಗೆ ಅದು ಜಾಸ್ತಿ ಸ್ವೀಟ್ ಆಗ್ತದೆ. ಅದು ಇದು ಇದನ್ನು ಮಾಡೋದ್ರಿಂದ ಕಡಿಮೆ ಸ್ವೀಟ್ನೂ ಆಕತಿ, ಸ್ವೀಟ್ನೂ ತಿಂದಂಗೆ ಆಗ್ತದೆ. ಇದೊಂಥರ ಚೇಂಜ್. ಈ ಮಾವಿನಕಾಯಿ ಸೀಸನ್ ಒಳಗೆ ಈ ಥರ ಎಲ್ಲ ಥರ ಅಡುಗೆಗಳನ್ನು ನಾವು ಉತ್ತರ ಕರ್ನಾಟಕದ ಕಡೆ ಮಾಡ್ಕೊಂಡು ಮಾಡ್ತಿರ್ತೀವಿ ಸೀಸನ್ ಒಳಗೆ. ಎಲ್ಲ ಮಾವಿನಕಾಯಿನೂ ಹೀಗೆ ಹಿಂಡ್ಕೋಬೇಕು.
ಈಗ ಇವೇನು ಹಿಂಡಿದ ಮಾವಿನಕಾಯಿ ಸಿಪ್ಪಿ ಮತ್ತು ಗೊಪ್ಪ ಅದಾವಲ್ರಿ ಇವು, ಈ ಗೊಪ್ಪನ ಗೊಪ್ಪ ಹೊರಗೆ ತಗೊಂಡಿರ್ತೀವಿ ಇವನ್ನ, ಸಿಪ್ಪಿ ಮತ್ತು ಗೊಪ್ಪನ. ಇದನ್ನು ಒಂದೆರಡು ಸರಿ ನೀರು ಹಾಕಿ ಚೆಂದಾಗೆ ತೊಳ್ಕೊಬೇಕು. ಯಾಕಂದ್ರೆ ರಸ ಇರ್ತಿರ್ತೈತಿ ಇದ್ರೊಳಗೆ, ಎಲ್ಲ ರಸ ಸ್ವಚ್ಛಂಗೆ ಹಿಂಡ್ಕೊಂಡಿರಂಗಿಲ್ಲ. ಇಲ್ಲ ನಾವು ಹಾಗೆ ಬಿಡ್ತೀವಿ, ನಮಗೇನು ಹಿಂಗೆ ಹಿಂಡ್ಕೊಳ್ಳೋದು ಬೇಡ ಅಂದ್ರೆ ನೀವು ಅಷ್ಟೇ ಬಿಟ್ಟು ಮಾಡ್ಕೋಬೋದು. ಈಗ ಇದನ್ನು ಎರಡು ಸರಿ ಚೆಂದಾಗೆ ತೊಳೆದು ಹಾಕ್ಕೋಬೇಕು, ರಸ ಭಾಳ ಇರೋದ್ರಿಂದ. ಈಗ ನೋಡ್ರಿ ಎಷ್ಟು ಗಟ್ಟಿ ರಸ ಬರತ್ತದಲ್ಲಿ. ಇದನ್ನು ಒಂದೆರಡು ಸರಿ ಹಿಂಡ್ಕೋಬೇಕು ಇದನ್ನು. ಭಾಳ ಟೇಸ್ಟ್ ಆಗಿರ್ತದೆ ಕಾಂಬಿನೇಷನ್, ಉದುರುಗಡುಬ ಮತ್ತು ಶೀಕರ್ಣಿ ಕಾಂಬಿನೇಷನ್ ಭಾಳ ಟೇಸ್ಟ್ ಇರ್ತದೆ ಇದು. ಮಾ ನೀವು ಟ್ರೈ ಮಾಡಿ ನೋಡಿರಿ ಇದನ್ನು. ಈಗ ನೋಡಿರಿ ಎಷ್ಟು ಚಂದ ಗಟ್ಟಿ ರಸ ಬತ್ತು ನೋಡಿರಿ ಅದು ಮಾವಿನಕಾಯಿದು. ಅದ್ರೊಳಗೆ ಏನೂ ಇಲ್ಲ ಅನ್ನಿಸ್ತೈತಿ, ಆದರೂ ಇಷ್ಟೊಂದು ರಸ ಬತ್ತು ಅದಕ್ಕೆ. ಈಗ ಈಗ ಇನ್ನೊಂದು ಸಲ ಹಾಕ್ಕೊಂಡು ಇನ್ನೊಂದು ಸರಿ ತೊಳೆದು ಹಾಕೋತೀನಿ ಅದನ್ನು ನಾನು. ಈಗ ಕಡಗೋಲು ತೊಗೋತೀವಲ್ಲ, ಮಜ್ಜಿಗೆ ಮಾಡ್ತೀವಲ್ಲ, ಆ ಕಡಗೋಲು ತೊಗೊಂಡು ಇದನ್ನು ಒಂದು ಸರಿ ಕಟ್ಕೋಬೇಕು. ಯಾಕಂದ್ರೆ ಎಲ್ಲರ ಗಂಟು ಉಳ್ದಿತ್ತು ಅಂದ್ರೆ ಅದು ಸಾಫ್ಟ್ ಆಗ್ತದೆ. ಅದ್ರ ಸಲಾಗಿ ಇದನ್ನು ಕಟಿಬೇಕು ಸ್ವಲ್ಪ. ಈಗ ನೋಡಿರಿ ಎಷ್ಟು ಸಾಫ್ಟ್ ಆಗೈತಿ, ಎಷ್ಟು ಚಂದ ಆಗೈತಿ ನೋಡಿರಿ ಶೀಕರ್ಣಿ. ಕೆಲವೊಬ್ಬರು ಮಿಕ್ಸಿ ಒಳಗೂ ಹಾಕಿ ಮಾಕ್ ಮಾಡ್ಕೋತಾರೆ, ಅದು ನಮ್ಮ ಮನ್ಯಾಗ ಇಷ್ಟಪಡಂಗಿಲ್ಲ ಯಾರು. ಅದಕ್ಕಂತೇಳಿ ನಾವು ಈ ಥರನೇ ಹಿಂಡ್ತೀವಿ. ಹಿಂಡು ಪದ್ಧತಿ ಹೀಗೆ ನಮ್ಮದು. ಉತ್ತರ ಕರ್ನಾಟಕದ ಕಡೆ ನಾವು ಮಾವಿನಕಾಯಿನ ಸೀಕರ್ಣಿನ ಹೀಗೆ ಮಾಡ್ತೀವಿ. ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ನೀವು ಮಿಕ್ಸಿ ಒಳಗೂ ಮಾಡ್ಕೊಳಕ್ಕೆ ಬರ್ತದೆ. ಈಗ ನೋಡು ರೆಡಿ ಆಗ್ಯದ, ಎಷ್ಟು ಚಂದ ಆಗೈತೆ ನೋಡ್ರಿ ಅದು. ಈಗ ಇವು ಕಡುಬು ಕುದ್ದಾವೇನು ನೋಡೋನು. ಈಗ ನೋಡು ಎಷ್ಟು ಚಂದ ಬಯಡಾಗ್ಯಾವ ನೋಡ್ರಿ ಅವು. ಈಗ ಈಗ ಈ ಕಡುಬು ರೆಡಿ ಆಗ್ಯಾವು. ಇವನ್ನ ಈ ಥರ ಒಡಿಬೇಕ್ರಿ, ಅವನ್ನ ಒಡ್ಕೋಬೇಕು. ಸುಡ್ತೈತದು ಸ್ವಲ್ಪ. ಈ ಥರ ನಾವು ತಿನ್ಬೇಕಾದ್ರೆ ಈ ಥರ ಒಡೆದ್ಬಿಟ್ಟು ಒಂದು ಐದು ನಿಮಿಷ ಅಲ್ಲೇ ಕಡಾಯಿ ಒಳಗೂ ಬಿಟ್ಟರು ಬರ್ತದೆ, ಸ್ವಲ್ಪ ತಣ್ಣಗಾಗುವವರೆಗೂ ಮುಚ್ಚಿ ಆಮೇಲೆ ತಕ್ಕೊಂಡ್ರು ಬರ್ತದೆ. ತಣ್ಣಗಾದ್ಮೇಲೆ ಸ್ವಲ್ಪ ಈ ಥರ ಒಡೆದು ಹಿಂಗೆ ಪೌಡ್ರ್ ಮಾಡ್ಬೇಕು. ಇದನ್ನು ಈ ಥರ ಎಲ್ಲ ಒಡ್ಕೋಬೇಕು ಚೆಂದಾಗೆ. ಒಡ್ಕೊಂಡು ಇದಕ್ಕೆ ಶೀಕರ್ಣಿ ಹಾಕ್ಕೋಬೇಕು. ಹಾಕ್ಕೊಂಡು ಕಲಸಿಬಿಟ್ಟು ತಿನ್ಬೋದು, ಇಲ್ಲ ಅಂದ್ರೆ ನೀವು ಬಟ್ಟಲ್ದೊಳಗೆ ಹಾಕ್ಕೊಂಡು ಕಲಸಿ ತಿಂದರೂ ಬರ್ತದೆ. ಅಂದರೆ ಬಟ್ಟಲ್ದಾಗ ಗಾವ್ ಆಗಂಗಿಲ್ಲ ಇವು ಕಡುಬು ಇರೋದ್ರಿಂದ. ಅದಕ್ಕೆ ನೀವು ತಾಟ್ನಾಗೇ ಈ ಥರ ಒಡೆದು ಹಾಕ್ಕೊಂಡು ಶೀಕರ್ಣಿ ಜೊತೆ ಕಲಸ್ಕೊಂಡು ತಿನ್ನಬೇಕು.